ಹಾಯ್ ಹಲೋ ನಮಸ್ಕಾರ, welcome to cine fort. Choo Mantar ಇದು ಶರಣ್, ಚಿಕ್ಕಣ್ಣ, ಅದಿತಿ ಪ್ರಭುದೇವ, ಮೇಘ್ನಾ ಗಾಂವ್ಕರ್, ಪ್ರಭು ಮುಂಡ್ಕರ್, ರಜನಿ ಭರದ್ವಾಜ್ ಹಾಗೂ ಇನ್ನೂ ಹಲವರು ಅಭಿನಯಿಸಿರುವ ಸಿನಿಮಾ. ಕರ್ವ ಸಿನಿಮಾದ ನಿರ್ದೇಶಕ ಕರ್ವ ನವನೀತ್ ನಿರ್ದೇಶನ ಮಾಡಿದ್ದು, ಮಾನಸ ತರುಣ್ ಹಾಗೂ ತರುಣ್ ಶಿವಪ್ಪ ನಿರ್ಮಾಣ ಮಾಡಿರೋ ಸಿನಿಮಾ. ಲೇಟ್ ಆಗಿ ನೋಡ್ಕೊಂಡ್ ಬಂದೆ. ಸಿನಿಮಾ ನೋಡಿ ನನಗೆ ಏನ್ ಅನಿಸ್ತು, ಏನ್ ಇಷ್ಟ ಆಯ್ತು, ಏನ್ ಕಷ್ಟ ಆಯ್ತು ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ಬಂದಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಒನ್ ಲೈನ್ ವಿಚಾರಕ್ಕೆ ಬರೋದಾದ್ರೆ, ಮಾರ್ಗನ್ ಹೌಸ್ ಇದು ಒಂದು ದೊಡ್ಡ ಬಂಗ್ಲೆ. ಅಲ್ಲಿ ನಿಧಿ ಇದೆ ಅಂತ ಗೊತ್ತಾಗಿ ಅದನ್ನ ಹುಡುಕೋಕೆ ಅಂತ ನಾಯಕ ಗೌತಮ್, ಆಕಾಂಕ್ಷ, ಆರ್ ಜೆ ಅಂದ್ರೆ ರಮೇಶ್ ಜಾದೂಗರ್ ಮತ್ತು ನಕುಲ್ ಅನ್ನೋ ನಾಲ್ಕು ಜನ ಸ್ನೇಹಿತರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಏನಾಯ್ತು ಅನ್ನೋದೇ ಸಿನಿಮಾದ ಒನ್ ಲೈನ್. ಅಂಡ್ ಸಿನಿಮಾದಲ್ಲಿ ಮೂರು ಟೈಮ್ ಲೈನ್ ಗಳಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರೆಸೆಂಟ್ ಹಾಗೂ ಎರಡ್ ಸಾವಿರದ ತೊಂಬತ್ತು ಮತ್ತು ಎರಡ್ ಸಾವಿರದ ನಲವತ್ತೈದರಲ್ಲಿ ಕತೆ ನಡೆಯುತ್ತೆ. ಅಂಡ್ ಇಲ್ಲಿ ಮೂರು ಸಣ್ಣ ಕತೆಗಳಿದ್ದು ಎಲ್ಲ ಕತೆಗಳು ಒಂದಕ್ಕೊಂದು ಲಿಂಕ್ ಆಗಿದ್ದು ಅಲ್ಲಿ ಬರೋ ಮಾರ್ಗನ್ ಹೌಸ್ಗೆ ಲಿಂಕ್ ಆಗಿರುತ್ತೆ ಕೂಡ. ಇನ್ನು ಸಿನಿಮಾದಲ್ಲಿ ನನಗಿಷ್ಟ ಆಗಿದ್ದು ಸಿನಿಮಾದ ಫಸ್ಟ್ ಹಾಫ್. ಇಲ್ಲಿ ನಿಧಾನವಾಗಿ ಅದನ್ನ ಕ್ಯಾರೆಕ್ಟರ್ಗಳನ್ನ ಬಿಲ್ಡ್ ಮಾಡಿ ಅವುಗಳಿಗೊಂದು ಜರ್ನಿ ಸೆಟ್ ಮಾಡ್ತಾರೆ ನಿರ್ದೇಶಕ ನವನೀತ್ ಅವರು. ಮೊದಲೇ ಹೇಳಿದಂತೆ ಇಲ್ಲಿ ಪ್ರೆಸೆಂಟ್ ಜೊತೆಗೆ ಮತ್ತೊಂದು ಕತೆ ಹೇಳಿದ್ದು ಚೆನ್ನಾಗಿತ್ತು, ಜೊತೆಗೆ ಎಂಗೇಜಿಂಗ್ ಆಗಿತ್ತು ಕೂಡ. ಇನ್ನು ಇಂಟರ್ವಲ್ ಬ್ಲಾಕ್ಗೆ ಬರೋ ಟ್ವಿಸ್ಟ್ ಸಖತ್ತಾಗಿತ್ತು. ಇನ್ನ ಸಿನಿಮಾದಲ್ಲಿ ಬರೀ ಹಾರರ್ ಫೀಲ್ ಮಾತ್ರ ಇರದೆ ಕಾಮಿಡಿ ಕೂಡ ಇರೋದು ಸಿನಿಮಾನ ನೋಡಿಸ್ಕೊಂಡು ಹೋಗುತ್ತೆ. ನಿಜವಾಗ್ಲೂ ಒಂದು ಆರ್ ಆರ್ ಸಿನಿಮಾದಲ್ಲಿ ಈ ಲೆವೆಲ್ಗೆ ಕಾಮಿಡಿ ಪ್ಲೇಸ್ ಮಾಡಿದ್ದು, ಅಂಡ್ ಅದರಲ್ಲೂ ಚಿಕ್ಕಣ್ಣ ಹಾಗೂ ಶರಣ್ ಅವರ ಕಾಮಿಡಿ ಸೀನ್ಗಳ ಜೊತೆಗೆ ಅಲ್ಲಿನ ಒನ್ ಲೈನರ್ಗಳು ವರ್ಕ್ ಆಗಿದಾವೆ. ಫಸ್ಟ್ ಹಾಫ್ ನೋಡಿದಾಗ ಮುಂದೆ ಏನೋ ಆಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಜೊತೆಗೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ. ಇನ್ನ ಸೆಕೆಂಡ್ ಹಾಫ್ ನಲ್ಲಿ ಕಥೆಯಲ್ಲಿ ಇದ್ದಂತ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋದ್ರಿಂದ ಕೆಲವೊಂದು ಕಡೆ ಕಾಮಿಡಿ ಇದ್ರೂ ಅದು ಮಜಾ ಕೊಡಲ್ಲ. ಇನ್ನ ಸಿನಿಮಾದ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ, ಈ ರೀತಿಯ ಹಾರರ್ ಸಿನಿಮಾಗಳಿಗೆ ಬೇಕಾಗಿರೋದೇ ಸಿನಿಮಾದ ಬಿಜಿಎಂ ಮತ್ತು ಸೌಂಡ್ ಡಿಸೈನ್. ಇಲ್ಲಿ ಕೆಲವೊಂದು ಕಡೆ ವರ್ಕೌಟ್ ಆಗಿದೆ, ಇನ್ನು ಕೆಲವು ಕಡೆ ಬೆಟರ್ ಆಗ್ಬೋದಿತ್ತು ಅಂತ ಅನಿಸ್ತು. ಅಂದ್ರೆ ಇಲ್ಲಿ ಇದ್ದಂತ ಸೀನ್ಗಳಿಗೆ ಎಷ್ಟು ಬೇಕೋ ಅಷ್ಟು ಇತ್ತು ಅಂತ ಹೇಳ್ಬೋದು. ಇನ್ನ ಸಿನಿಮಾದಲ್ಲಿ ಹಾರರ್ ನಿಜವಾಗ್ಲೂ ವರ್ಕೌಟ್ ಆಗಿದ್ಯಾ? ನನಗಂತೂ ಆ ರೀತಿ ಎಲ್ಲೂ ಅನಿಸ್ಲಿಲ್ಲ. ಒಂಚೂರು ಡಚಕ್ ಫೀಲ್ ಇದ್ದಿದ್ರೆ ಚೆನ್ನಾಗಿರೋದು ಅನಿಸ್ತು. ಇನ್ನ ಸಿನಿಮಾದ ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಒಂದಷ್ಟು ಒಳ್ಳೆಯ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿರೋದು, ಫೀಲ್ ಗುಡ್ ಫ್ರೇಮ್ಗಳು ಅಂತ ಹೇಳ್ತೀನಿ. ಇನ್ನ ಸಿನಿಮಾದ ವಿ ಎಫ್ ಎಕ್ಸ್ ಬಗ್ಗೆ ಹೇಳೋದಾದ್ರೆ, ಕೊನೆಯ ಹದಿನೈದು ನಿಮಿಷ ಕ್ಲೈಮ್ಯಾಕ್ಸ್ ನಲ್ಲಿ ವರ್ಕೌಟ್ ಆಗಿದೆ. ಅದನ್ನ ಬಿಟ್ರೆ ಕೆಲವೊಂದು ಕಡೆ ಕಾರಿನಲ್ಲಿ ಮಾಡಿರುವಂತಹ ಶಾಟ್ಗಳು ಮತ್ತೆ ಇಂಡೋರ್ ನಲ್ಲಿ ಮಾಡಿರೋ ಗ್ರೀನ್ ಸ್ಕ್ರೀನ್ ಅಲ್ಲಿ ಮಾಡಿರೋ ಶಾಟ್ಗಳು, ಕೆಲವು ಶಾಟ್ಗಳಲ್ಲಿ ವಿ ಎಫ್ ಎಕ್ಸ್ ವರ್ಕೌಟ್ ಆಗಿದೆ, ಕೆಲವು ಕಡೆ ವರ್ಕೌಟ್ ಆಗಿಲ್ಲ. ಇನ್ನು ಸಿನಿಮಾದಲ್ಲಿ ಬರೋ ಅಷ್ಟೂ ಜನ ಆಕ್ಟರ್ಗಳ ಪರ್ಫಾರ್ಮೆನ್ಸ್ ಡೀಸೆಂಟ್ ಅಂತ ಹೇಳ್ತೀನಿ. ಇನ್ನು ಸಿನಿಮಾದ ಸೆಕೆಂಡ್ ಹಾಫ್ ನಲ್ಲಿ ಕೆಲವೊಂದು ಟ್ವಿಸ್ಟ್ಗಳಿದ್ದು ಖಂಡಿತವಾಗಿ ಇದು ಸರ್ಪ್ರೈಸ್ ಎಲಿಮೆಂಟ್ ಅಂತ ಹೇಳ್ತೀನಿ. ಇನ್ನ ಸಿನಿಮಾದಲ್ಲಿ ಒಂದು ಹಾರರ್ ಕಂಟೆಂಟ್ ಇಟ್ಕೊಂಡು ಕೆಲವು ಟ್ವಿಸ್ಟ್ಗಳನ್ನ ಇಟ್ಕೊಂಡು ಮಾಡಿರೋ ಪ್ರಯತ್ನ ಚೆನ್ನಾಗಿದೆ. ಬಟ್ ಇನ್ನೂ ಸ್ವಲ್ಪ ಕೇರ್ ತಗೊಂಡು ಮಾಡಿದ್ರೆ ಅಲ್ಲಿನ ಸ್ಕ್ರೀನ್ ಪ್ಲೇ ಇನ್ನ ಚೆನ್ನಾಗಿರೋದು. ಎಲ್ಲೋ ಒಂದ್ ಕಡೆ ಕತೆ ಮುಂದೆ ಸಾಗದೆ ಸುತ್ತಿದ್ದ ಜಾಗದಲ್ಲೇ ಸುತ್ತೋಕೆ ಶುರು ಮಾಡುತ್ತೆ.
ಸಿನಿಮಾದ ಕ್ಲೈಮ್ಯಾಕ್ಸ್ ಮುಗಿದ ಮೇಲೆ ಮತ್ತೇನೋ ಹೇಳೋ ನೆಸೆಸಿಟಿ ಇರಲಿಲ್ಲ. ಗುರುಕಿರಣ್ ಅವರ ಆ ಕ್ಯಾರೆಕ್ಟರ್ ನೆಸೆಸಿಟಿ ಇರಲಿಲ್ಲ ಅನಿಸ್ತು. ಏನೋ ಒಂದು ಹೈ ಎಂಗೇಜಿಂಗ್ ಸರ್ಪ್ರೈಸ್ ಎಲಿಮೆಂಟ್ ತರ ಫೀಲ್ ಮಾಡಿದ್ದಾರೆ, ಅದು ವರ್ಕೌಟ್ ಆಗಿಲ್ಲ. ಇನ್ನು ಸಿನಿಮಾವನ್ನ ಫ್ಯಾಮಿಲಿ ಪೂರ್ತಿ ಥಿಯೇಟರ್ ನೋಡ್ಬೋದಾ ಅಂದ್ರೆ ಖಂಡಿತವಾಗಿ ನೋಡ್ಬೋದು. ನನಗೆ ಒಂದು ನಾರ್ಮಲ್ ಫೀಲ್ ಕೊಡ್ತು. ನೀವು ಹಾರರ್ ಸಿನಿಮಾ ಇಷ್ಟಪಡೋರಾದ್ರೆ ನಿಮಗೆ ಖಂಡಿತವಾಗಿ ಇಷ್ಟ ಆಗತ್ತೆ ಅಂತ ಹೇಳ್ತಾ, ಇದು ಶರಣ್ ಅವರ ಚೂಮಂತರ್ ಸಿನಿಮಾ ನೋಡಿ ಹೇಳಬೇಕು ಅಂತ ಅನಿಸಿದ ನನ್ನ ವೈಯಕ್ತಿಕ ಅನಿಸಿಕೆ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.